ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರು ಮೂವತ್ತ್ ಮೂರನೇ ಜನ್ಮದಿನದ ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆಯಲ್ಲಿ ಆಸೆಯಿಂದಾಗಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ಯಾಕಂದರೆ ಹೆಸರಿಟ್ಟು ಹೇಳೋದಕ್ಕೆ ಭಾಳಷ್ಟು ಸಮಯ ತೊಗೊಳ್ಳುತ್ತೆ ಅದಕ್ಕೆ ಎಲ್ರಿಗೂ ಸುತ್ತ ವಿಶೇಷವಾಗಿ ಈ ಕಾರ್ಯಕ್ರಮದ ನಬಾರಿ ಕೇಂದ್ರ ಬಿಂದು ಆಗಿರ್ತಕ್ಕಂಥ ನಮ್ಮ ಆದನಾರಾಯಣವರನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸುತ್ತಾ ನಾನು ನಮ್ಮ ಕರ್ನಾಟಕ ಘನ ಸರ್ಕಾರ ಸಂವಿಧಾನ ಜಾಗೃತಿ ರಥವನ್ನು ಈ ತಾಲೂಕಿಗೆ ಕಳಿಸ್ಕೊಟ್ಟಿತ್ತು ಆ ಸಂದರ್ಭದಲ್ಲಿ ಆವಣಿ ಇದು ಬಿಟ್ಟೆ ಹೂಮಿಟ್ಟೂರಿಗೆ ಆ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೆ ಭಾಗವಹಿಸಿದ್ದಾಗ ಆ ಸಂವಿಧಾನ ಜಾಥಾ ರಥ ಜೊತೆಯಲ್ಲಿ ತಾಲೂಕಿನಾದ್ಯಂತ ಸುಮಾರು ದಿವಸಗಳು ಓಡಾಡಿರತಕ್ಕಂಥ ಆ ಒಂದು ಕಾರ್ಯಕರ್ತರು ಯಾರಿದ್ದರೋ ಆ ಒಂದು ಮುಖ್ಯಸ್ಥರು ಯಾರಿದ್ದರೋ ಆ ಮುಖ್ಯಸ್ಥರಿಗೆಲ್ಲ ಕೂಡ ಕಾಂಗ್ರೆಸ್ ಪಕ್ಷದ ವತಿಯಿಂದ ಒಂದು ಸನ್ಮಾನ ಮಾಡಬೇಕು ಅಂತೇಳಿ ಆವತ್ತಿನ ಆ ಪಾಠದಲ್ಲಿ ಹೇಳಿದ್ದೆ ಕಾಲಾವಕಾಶ ಕೂಡ ಬಂದಿರಲಿಲ್ಲ ಯಾವುದಾದ್ರೂ ಒಂದು ಸಂದರ್ಭ ಬೇಕಾಗಿತ್ತು ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರು ಮೂವತ್ತ್ಮೂರನೇ ಜನ್ಮದಿನವಾಗಿರೋದ್ರಿಂದ ಆ ಒಂದು ಕಷ್ಟಜೀವಿಗಳ ಅವತ್ತು ಏನನ್ನು ತಾಲೂಕಿನಾದ್ಯಂತ ತಿರುಗಿದ್ರು ಅವ್ರಿಗೆಲ್ಲ ಸನ್ಮಾನ ಮಾಡಬೇಕು ಅಂತ ಹೇಳಿ ಪಕ್ಷದ ವತಿಯನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಬೇಕು ಅದ್ರ ಜೊತೆ ಜೊತೆಗೆ ಈ ತಾಲೂಕಿನಲ್ಲಿ ಸಂಘಟನೆ ಶಿಕ್ಷಣ ಹೋರಾಟ ಈ ಮೂರಕ್ಕೂ ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿ ಅದರೊಂದಿಗೆ ಸಾಗಿರ್ತಕ್ಕಂಥ ಸಾಧಕರು ಕೂಡ ಇವತ್ತು ಸನ್ಮಾನ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಭಾಷಣ ಮಾಡಕ್ಕೆ ಹೋದರೆ ಬಹಳಷ್ಟು ಇದಾವೆ ಇಡೀ ಪ್ರಪಂಚದಲ್ಲಿ ಜಗತ್ತಿನಲ್ಲೇ ಅದರಷ್ಟು ಓದಿರ್ತಕ್ಕಂಥ ವಿದ್ಯಾವಂತ ಇನ್ನು ಯಾರು ಇಲ್ಲ ಅಷ್ಟೊಂದು ಬುಕ್ಕುಗಳನ್ನು ಓದಿ ಆ ತಲೆ ಆ ಕಂಪ್ಯೂಟರ್ಗಿಂತ ಹೆಚ್ಚಾಗಿ ತಲೆಯನ್ನು ಹಾಕ್ಕೊಂಡಿದ್ದರು ಆ ಒಂದು ಬುದ್ಧ ಬುದ್ಧ ಬುದ್ಧಶಕ್ತಿಯಿಂದಾನೆ ಈ ಸಂವಿಧಾನವನ್ನು ಬರೆದುಕೊಂಡಿದ್ದಾರೆ ಆ ಸಂವಿಧಾನದ ಅಡಿಯಲ್ಲಿ ಇವತ್ತು ಭಾರತ ದೇಶ ಹೆಂಗ್ ಮಾಡ್ತಾ ಇದೆ ಅಂತಂದರೆ ಈ ಭಾರತ ದೇಶ ಹಿಂದೂ ಮುಸ್ಲಿಂ ಕ್ರೈಸ್ತ ಸಿಖ್ ಪಾರ್ಸಿ ಸುಮಾರು ಪಂಗಡಗಳು ಅದರಲ್ಲಿ ಹಿಂದೂಗಳು ಅಂದರೆ ಸುಮಾರು ಜಾತಿಗಳು ಭಾಷೆಗಳು ರಾಜ್ಯಗಳು ಇಷ್ಟೆಲ್ಲ ವಿಂಗಡನೆ ಇದ್ರೂ ಕೂಡ ವಿಭಿನ್ನತೆಯಲ್ಲಿ ಏಕತೆಯನ್ನು ಸಾಧಿಸೋದಕ್ಕೆ ಮೂಲ ಕಾರಣ ನಮ್ಮ ಸಂವಿಧಾನ ಈ ಹಿನ್ನೆಲೆಯಲ್ಲಿ ಇವತ್ತು ಈ ಒಂದು ಚುನಾವಣಾ ಸಂಹಿತೆ ಇರೋದ್ರಿಂದ ನಾವು ಹೆಚ್ಚಾಗಿ ಇದನ್ನು ಮಾತನಾಡಬಾರದು ಆದ್ರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ ಮಾಡಲೇಬೇಕು ಅಂತೇಳಿ ನಮ್ಮ ಪಕ್ಷದ ಮುಖಂಡಗಳೆಲ್ಲ ಮಾಡಿದ್ದಕ್ಕೆ ಇವತ್ತು ಈ ಕಾರ್ಯಕ್ರಮ ನಂಬಿಕೊಂಡಿದ್ವು ಅವರು ಹೇಳ್ತಾರೆ ಕೆಲ ಸಂದರ್ಭಗಳಲ್ಲಿ ಕಡ್ಗಾಯ ಎತ್ಕೊಂಡು ಹೋಗಿ ಹೋರಾಟ ಮಾಡೋಕ್ಕೋದ್ರೆ ಸೋಲ್ಬೋದಂತೆ ಪುಸ್ತಕ ಎತ್ಕೊಂಡೋಗಿ ಹೋರಾಟ ಮಾಡಿದರೆ ಸೋರೋದೇ ಇಲ್ಲಂದರೆ ಇದು ಅಂಬೇಡ್ಕರ್ ಅವರ ಹೇಳ್ತೀನಿ ಹೇಳ್ತೀನಿ ಹೇಳ್ತೀನನ್ನು ಇದು ಶಕ್ತಿಯುತವಾದದ್ದು ಲೇಖನಿ ಅದು ಕೂಡ ಹೇಳಿದ್ದಾರೆ ನಿಮಗೆ ಬಹಳಷ್ಟು ಹೇಳ್ಬೋದು ಆದರೂ ನಾನು ಇವಾಗ ಹಿಂದ್ಗಡೆಯಿಂದ ನನಗೆ ಸಾಕು ಸಾಕು ಅನಿಸ್ತಾ ಇದ್ದಾರೆ ಆದ್ದರಿಂದ ನನ್ನ ಒಂದು ಭಾಷಣವನ್ನು ಮಟ್ಕುಗೊಳಿಸುತ್ತಾ ಈ ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಕಾರಣೀಪೂತ್ರಾಗಿರ್ತಕ್ಕಂಥ ಎಲ್ಲ ಮಿತ್ರರಿಗೂ ನಮ್ಮ ಮುಖಂಡರಿಗೂ ನಾಯಕರಿಗೂ ಒಂದು ಸುತ್ತ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಭೀಮ್